ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ಪತಿಯನ್ನು ಹೇಗೆ ವಶ ಮಾಡಿಕೊಳ್ಳಬೇಕು ಅಂತ ಮಹಾಭಾರತದಲ್ಲಿ ದ್ರೌಪದಿ ಹೇಳಿದ ಅದ್ಭುತವಾದ ಮಾತುಗಳನ್ನು ಈ ದಿನ ನಾವು ಈ ಕಥೆಯ ಮೂಲಕ ತಿಳಿಯೋಣ. ಈ ಕಥೆಯ ವರ್ಣನೆ ಅನ್ನೋದು ನಮಗೆ ಮಹಾಭಾರತದ ಅರಣ್ಯ ಪರ್ವದಲ್ಲಿ ಕಾಣಬರುತ್ತದೆ. ಮಾಯಾ ಪಗಡೆ ಆಟದಲ್ಲಿ ಸೋತಂಥ ಪಾಂಡವರು ಅರಣ್ಯವಾಸವನ್ನು ಮಾಡುತ್ತಿರುವ ಸಮಯದಲ್ಲಿ ಪಾಂಡವರ ಕ್ಷೇಮ ಸಮಾಚಾರ ವಿಚಾರಿಸುವ ಸಲುವಾಗಿ ಒಮ್ಮೆ ಶ್ರೀಕೃಷ್ಣ ಭಗವಾನನು ಸತ್ಯಭಾಮೆಯೊಂದಿಗೆ ಅಲ್ಲಿಗೆ ಬಂದರು. ಅಲ್ಲಿಯೇ 2-3 ದಿನಗಳು ಕಳೆದರು. ಒಂದು ದಿನ ಪಾಂಡವರ ಪತ್ನಿಯಾದ ದ್ರೌಪದಿ ದೇವಿಯು ಎಲ್ಲ ಕೆಲಸಗಳನ್ನು ಮುಗಿಸಿ ವಿಶ್ರಾಂತಿಯನ್ನು ತೆಗೆದುಕೊಳ್ಳುವಂತಹ ವೇಳೆಯಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ಸತ್ಯಭಾಮೆಯು ದ್ರೌಪದಿ ದೇವಿಯ ಹತ್ತಿರ ಹೋಗಿ, ಸಖೀ, ನಾನು ನಿನ್ನನ್ನು ಒಂದು ಮಾತನ್ನು ಕೇಳಬೇಕೆಂದಿರುವೆ. ನೀನು ಯಾವುದೇ ಒಂದು ಮುಚ್ಚುಮರೆ ಇಲ್ಲದೆ ಸಮಾಧಾನವನ್ನು ಹೇಳುವೆಯಾ ಅಂತ ಕೇಳಿದಳು. ಆವಾಗ ದ್ರೌಪದಿ ದೇವಿಯು ಒಂದು ನಗೆ ಬೀರಿ, ಅದೇನು ಅತ್ತಿಗೆ, ನಿನ್ನಯ ಹತ್ತಿರ ಬಚ್ಚಿಡುವಂತಹ ರಹಸ್ಯ ಅನ್ನೋದು ಏನಿರುತ್ತದೆ ಹೇಳು? ಆವಾಗ ಸತ್ಯಭಾಮ, ಇಷ್ಟು ದಿನಗಳಿಂದ ನಿಮ್ಮನ್ನು ನಾನು ನೋಡುತ್ತಿದ್ದೀನಿ. ಒಂದು ದಿನವಾದರೂ ಕೂಡ ನಿನ್ನಯ 5 ಜನ ಪತಿಯರಲ್ಲಿ ಯಾರಾದರೂ ಒಬ್ಬರೂ ಕೂಡ ನಿನ್ನನ್ನು ಕೋಪದಿಂದ ನೋಡಿದ್ದಾಗಲಿ ಇಲ್ಲವೇ ನಿನ್ನ ಜೊತೆ ಕೋಪದಿಂದ ಮಾತನಾಡಿದ್ದಾಗಲಿ ನಾನು ನೋಡಿಯೇ ಇಲ್ಲ. ಎಲ್ಲರೂ ಕೂಡ ನಿನ್ನನ್ನು ಅನುರಾಗದಿಂದ ಹಾಗೂ ಆತ್ಮೀಯತೆಯಿಂದ ನಿನ್ನನ್ನು ನೋಡುತ್ತಾರೆ. ನೀನು ಈ ವಿದ್ಯೆಯನ್ನು ಎಲ್ಲಿ ಸಾಧಿಸಿದೆ? ಯಾವ ಮಂತ್ರವನ್ನು ಜಪಿಸಿದರೆ, ಇಲ್ಲವೇ ಯಾವ ವ್ರತವನ್ನು ಮಾಡಿದರೆ, ಅಥವಾ ಯಾವ ನದಿಯಲ್ಲಿ ಸ್ನಾನ ಮಾಡಿದರೆ ಇಂತಹ ಅನುರಾಗವನ್ನು ಪತಿಯಿಂದ ಪಡೆಯಬಹುದು ಅಂತ ನನಗೆ ಹೇಳುವೆಯಾ? ನಾನೂ ಕೂಡ ಅದನ್ನೇ ಪಾಲಿಸುವೆ ಎಂದು ಸತ್ಯಭಾಮೆಯು ದ್ರೌಪದಿ ದೇವಿಗೆ ಹೇಳಿದಳು. ಇದನ್ನು ಕೇಳಿದ ದ್ರೌಪದಿಯು, ಅತ್ತಿಗೆ, ಲೋಕೋತ್ತಮ ಪುರುಷೋತ್ತಮನಾದ ನನ್ನ ಅಣ್ಣನ ಪತ್ನಿಯಾದ ನಿನಗೆ ಈ ರೀತಿಯ ಆಲೋಚನೆ ಅನ್ನೋದು ಹೇಗೆ ಬಂತು? ಆದರೆ ನೀನು ಕೇಳಿದೆ, ಆದ್ದರಿಂದ ಹೇಳುವೆ ಕೇಳು ಅಂತ ಹೇಳಿದಳು.
ಪತಿಯನ್ನು ವಶ ಮಾಡಿಕೊಳ್ಳಲು ಯಾವುದೇ ವ್ರತಗಳನ್ನು ಮಾಡುವುದಾಗಲಿ, ಇಲ್ಲವೇ ಪೂಜೆಗಳನ್ನು ಅನುಸರಿಸುವುದಾಗಲಿ, ಸ್ನಾನಾದಿಗಳನ್ನು ಮಾಡುವುದಾಗಲಿ, ಔಷಧಿಗಳು ಹಾಗೂ ಮಂತ್ರಗಳನ್ನು ಜಪ ಮಾಡುವುದಾಗಲಿ, ಇವು ಯಾವುವೂ ಕೂಡ ಕೆಲಸ ಮಾಡುವುದಿಲ್ಲ. ಅವುಗಳಿಂದ ಯಾವುದೇ ಒಂದು ಲಾಭವೂ ಕೂಡ ಇಲ್ಲ. ಪತಿವ್ರತ ಧರ್ಮಗಳನ್ನು ತಿಳಿಯದವರೇ ಇಂಥವುಗಳ ಬಗ್ಗೆ ಆಲೋಚಿಸುತ್ತಾರೆ. ತಮ್ಮಯ ಪತಿಯನ್ನು ವಶ ಮಾಡಿಕೊಳ್ಳಲು ಈ ವಿಧವಾಗಿ ಮಂತ್ರಜಪ ಮಾಡುವುದಾಗಲಿ ಇಲ್ಲವೇ ಔಷಧಿಗಳನ್ನು ಉಪಯೋಗಿಸುವುದು ಮೂರ್ಖತ್ವ. ಇನ್ನು ನಾನು ಹೇಗೆ ಸಾಧಿಸಿದೆ ಅಂತ ಹೇಳುವೆ ಕೇಳು. ನಾನು ಮೊಟ್ಟ ಮೊದಲ ಬಾರಿಗೆ ನನ್ನಯ ಅಹಂಕಾರವನ್ನು ತೊರೆದು ಬಿಟ್ಟೆ. ನಂತರ ದುರಾಭಿಮಾನವನ್ನು ದೂರಕ್ಕೆ ಒಡೆದು ಓಡಿಸಿದೆ. ಸಾಧ್ಯವಾದಷ್ಟು ಮಟ್ಟಿಗೆ ನಾನು ತುಟಿಯು ಬಿಚ್ಚಿ ಮಾತನಾಡುವುದಿಲ್ಲ. ಒಂದು ವೇಳೆ ತಪ್ಪದೆ ಮಾತನಾಡುವಂತಹ ಸಂದರ್ಭ ಅನ್ನೋದು ಬಂದರೆ ಕಿರುನಗೆಯಿಂದ ಮೃದುವಾಗಿ ಮಾತನಾಡುವೆನು. ನಾನು ಯಾವಾಗಲೂ ಸಹ ಕೋಪದಿಂದ ಹಾಗೂ ಕಠಿಣವಾಗಿ ಮಾತನಾಡುವುದಿಲ್ಲ. ಮಾತುಗಳಿಂದಲೇ ನಾವು ಪಕ್ಕದಲ್ಲಿರುವ ವ್ಯಕ್ತಿಯ ಹೃದಯವನ್ನು ಜಯಿಸಬಹುದು. ಇನ್ನೂ ನಿರಂತರವಾಗಿ ನಾನು ಅವರ ಮನಸ್ಸನ್ನು ಗ್ರಹಿಸಿ ಅದಕ್ಕೆ ಅನುಗುಣವಾಗಿ ನಡೆದುಕೊಳ್ಳುವೆ. ನನಗೆ ಪರಿಚಯವಿಲ್ಲದ ಹೊಸ ವ್ಯಕ್ತಿಗಳೊಂದಿಗೆ ಅಸಲು ನಾನು ಮಾತನಾಡುವುದಿಲ್ಲ. ಎಲ್ಲೆಂದರಲ್ಲಿಗೆ ಒಬ್ಬಂಟಿಯಾಗಿ ನಾನು ಹೋಗುವುದಿಲ್ಲ. ಹಾಗೆಯೇ ಅನವಸರವಾದ ವಿಷಯಗಳಲ್ಲಿ ನಾನು ಎಂದಿಗೂ ಕೂಡ ತಲೆದೂರುವುದಿಲ್ಲ. ನನ್ನಯ ಪತಿಯಂದಿರು ಯಾವುದೋ ಒಂದು ಕೆಲಸದ ನಿಮಿತ್ತ ಹೊರಗಡೆ ಹೋಗಿ ಬಂದಾಗ ನಾನು ನಗುತ್ತಾ ಅವರ ಎದುರಿಗೆ ಹೋಗುವೆನು. ಹಾಗೆಯೇ ಅವರ ಸೇವೆಗೆಂದು ನಾನು ಎದುರು ನೋಡುತ್ತಾ ಇರುವೆನು. ಅವರ ಅವಸರಗಳನ್ನು ಖುದ್ದಾಗಿ ನಾನೇ ನೋಡಿಕೊಳ್ಳುವೆ ಹೊರತು ದಾಸಿ ಜನಕ್ಕೆ ಅವರಿಗೆ ಸೇವೆ ಮಾಡು ಅಂತ ನಾನು ಹೇಳುವುದಿಲ್ಲ. ಅವರು ನನಗೆ ಯಾವುದೇ ಒಂದು ವಿಷಯವನ್ನು ಹೇಳಿದರೂ ಕೂಡ ಆ ವಿಷಯವನ್ನು ಅತ್ಯಂತ ರಹಸ್ಯವಾಗಿ ನನ್ನಯ ಮನಸ್ಸಿನಲ್ಲಿಯೇ ಮುಚ್ಚಿಡುವೆ. ಅದು ಎಂತಹ ಚಿಕ್ಕ ವಿಷಯವಾದರೂ ಸರಿ, ಆ ವಿಷಯವನ್ನು ನಾನು ಬೇರೆಯವರಿಗೆ ಹೇಳುವುದಿಲ್ಲ. ಈ ಮನೆಯಲ್ಲಿ ಯಾರಿಗೆ ಏನು ಇಷ್ಟವೋ ಅಂತ ನನಗೆ ಗೊತ್ತು. ಅದರಂತೆ ನಾನು ಸ್ವತಃ ಅಡುಗೆ ತಯಾರು ಮಾಡಿ ನಾನೇ ನಗುತ್ತಾ ಬಡಿಸುತ್ತಾ ಆರಾಮಾಗಿ ಅವರಿಂದ ಭೋಜನವನ್ನು ಮಾಡಿಸುವೆ. ಸೋಮಾರಿತನವನ್ನು ನಾನು ನನ್ನಯ ಜೀವನದಲ್ಲಿ ಸೇರಿಸುವುದಿಲ್ಲ. ನಮ್ಮಯ ಮನೆಯು ಎಲ್ಲ ಕಾಲದಲ್ಲಿಯೂ ಕೂಡ ಪರಿಶುಭ್ರತೆಯಿಂದ ಕೂಡಿರುವಂತೆ ನಾನು ನೋಡಿಕೊಳ್ಳುತ್ತೇನೆ.
ಅವರ ಜೊತೆ ಮಾತುಗಳ ಸಂದರ್ಭದಲ್ಲಿ ಅವಸರವಿದ್ದಾಗ ಮಾತ್ರ ನಾನು ನಗುವೆ ಅಷ್ಟೇ ಹೊರತು ಅಲ್ಲಿಯೇ ಇದ್ದು ವ್ಯಂಗ್ಯವಾಗಿ ನಗುತ್ತಾ ಅಲ್ಲಿ ಇರಲಾರೆನು. ಇಂದ್ರಪ್ರಸ್ಥ ಸಿಂಹಾಸನದಲ್ಲಿ ಅವರನ್ನು ಎಷ್ಟು ಗೌರವದಿಂದ ನಾನು ನೋಡಿಕೊಳ್ಳುತ್ತಿದ್ದೇನೋ ಅಷ್ಟೇ ಗೌರವದಿಂದ ಕೂಡ ಈ ವನವಾಸದಲ್ಲಿ ನೋಡುವೆ. ಆ ದಿನಗಳಲ್ಲಿ ನಮ್ಮಯ ಅತ್ತೆಯಾದ ಕುಂತಿದೇವಿಯು ಯಾರೊಂದಿಗೆ ಯಾವ ರೀತಿ ಇರುತ್ತಿದ್ದರೋ ಅದೇ ರೀತಿ ನಾನು ನಡೆದುಕೊಳ್ಳುತ್ತಿರುವೆ. ಯಾವುದೇ ಸಂದರ್ಭದಲ್ಲಿ ಆಕೆಯ ಮಾತಿಗೆ ನಾನು ಎದುರು ಮಾತನಾಡಲಿಲ್ಲ. ಬೆಳಗಾಗುತ್ತಲೇ ಬ್ರಾಹ್ಮೀ ಮುಹೂರ್ತದಲ್ಲಿ ಎದ್ದು ನಿರ್ಮಲವಾದ ಮನಸ್ಸಿನಿಂದ ನನ್ನಯ ಕೆಲಸಗಳನ್ನು ನಾನೇ ಮಾಡುವೆ. ಅರಮನೆಯಲ್ಲಿರುವಾಗ ನಮ್ಮಯ ದಾಸಿ ಜನರ ಕಷ್ಟ ಸುಖಗಳನ್ನು ನಾನೇ ನೋಡಿಕೊಳ್ಳುತ್ತಿದ್ದೆ. ಅಷ್ಟೇ ಅಲ್ಲ, ರಾಜಭವನದಲ್ಲಿ ವೇದವೇತ್ತರು, ಪಂಡಿತರು, ಋಷಿಗಳು, ಅವರ ಶಿಷ್ಯರು ಇದ್ದರು. ಅವರೆಲ್ಲರ ಜೀವನ ಸದುಪಾಯಗಳನ್ನು ಸಮಯಕ್ಕೆ ತಕ್ಕಂತೆ ಖುದ್ದಾಗಿ ನಾನೇ ನೋಡಿಕೊಳ್ಳುತ್ತಿರುವೆ. ಎಲ್ಲರೂ ಸುಖವಾಗಿ ನಿದ್ರಿಸುವವರೆಗೂ ಕೂಡ ನಾನು ಮಲಗುವ ಕೋಣೆಗೆ ಕಾಲನ್ನು ಸಹ ಇಡುತ್ತಿರಲಿಲ್ಲ. ನಮ್ಮಯ ಮನೆಯಲ್ಲಿ ಎಷ್ಟು ಧಾನ್ಯವಿದೆ, ಎಷ್ಟು ಖರ್ಚಾಗುತ್ತಿದೆ ಅಂತ ನನಗೆ ಗೊತ್ತು. ಆದಾಯ ವ್ಯಯ ಇವೆಲ್ಲವನ್ನೂ ನಾನೇ ನೋಡಿಕೊಳ್ಳುತ್ತೇನೆ. ಕೆಲಸ ಕಾರ್ಯವಿಲ್ಲದೆ ನಾನು ಬೇರೆಯವರ ಮನೆಗೆ ಹೋಗಲಾರೆನು. ಅನವಸರವಾಗಿ ಕಾಲಕ್ಷೇಪ ಮಾಡುತ್ತಾ ಇತರರನ್ನು ನಿಂದಿಸುವವರನ್ನು ನನ್ನಯ ಹತ್ತಿರ ನಾನು ಸೇರಿಸಲಾರೆ. ಮತ್ತೊಂದು ಮುಖ್ಯವಾದ ವಿಷಯವೆಂದರೆ ನಮ್ಮಯ ಪತಿಯನ್ನು ಪರ ವ್ಯಕ್ತಿಗಳ ಮುಂದೆ ನಾವು ನಿಂದಿಸಬಾರದು. ಹಾಗೆಯೇ ಕಡಿಮೆ ಮಾಡಿ ನಾವು ಮಾತನಾಡಬಾರದು. ಪತಿಯನ್ನು ಹೊರತುಪಡಿಸಿ ಬೇರೆ ಪರಪುರುಷನ ಹತ್ತಿರ ಇಲ್ಲವೇ ರಕ್ತ ಸಂಬಂಧಿಗಳ ಹತ್ತಿರ ಕೂಡ ಅವರೊಂದಿಗೆ ನಾವು ಏಕಾಂತದಲ್ಲಿ ಇರಬಾರದು. ಯಾವಾಗಲೂ ಕೂಡ ನಗುಮುಖದಿಂದ ಕೂಡಿದ್ದು ಹೂ ಮುಡಿದ ಜಡೆಯಿಂದ ಶುಭ್ರವಾದ ವಸ್ತ್ರಗಳನ್ನು ಧರಿಸಿ ಪತಿಯ ಸೇವೆಗೆ ನಾವು ಎದುರು ನೋಡಬೇಕು. ನಮ್ಮಯ ಬಂಧುವರ್ಗದವರೇ ನಮಗೆ ಶತ್ರುಗಳ, ಮಿತ್ರರ ಇಲ್ಲವೇ ನಮ್ಮಯ ಹಿತವನ್ನು ಬಯಸುವವರು ಯಾರು ಎಂದು ತಿಳಿದು ನಾವು ನಡೆದುಕೊಳ್ಳಬೇಕು. ನಿತ್ಯವೂ ಕೂಡ ನಾವುಗಳು ಸಂತೋಷದಿಂದ ಇದ್ದು ಅಸಂತೃಪ್ತಿ ಅನ್ನೋದು ನಮ್ಮಯ ಕನಸಿನಲ್ಲಿ ಕೂಡ ಬರಬಾರದು. ಇಂತಹ ಸೂತ್ರಗಳನ್ನು ಅನುಸರಿಸಿದ ದಿನ ಎಂತಹ ಪತಿಯಾದರೂ ಕೂಡ ಪತ್ನಿಯ ಮೇಲೆ ಅನುರಾಗವನ್ನು ಸೂಚಿಸುತ್ತಾನೆ. ಪ್ರಾಣಸಖಿಯಾಗಿ ನೋಡಿಕೊಳ್ಳುವ ಮೂಲಕ ಪತಿಯು ಸುಖದಿಂದ ಇರಿಸುತ್ತಾನೆ, ತಾನೂ ಕೂಡ ಸುಖವನ್ನು ಅನುಭವಿಸುತ್ತಾನೆ.
ಅತ್ತಿಗೆ, ಇದೆಲ್ಲವೂ ಕೂಡ ನಿಮಗೆ ಗೊತ್ತು. ಆದರೂ ಕೂಡ ನಾನು ಹೇಗೆ ಇರುತ್ತೇನೆಂದು ಹೇಳಿದೆ ಅಂತ ದ್ರೌಪದಿ ದೇವಿಯು ಸತ್ಯಭಾಮಾದೇವಿಗೆ ಹೇಳಿದರು. ಈ ಸೂತ್ರಗಳನ್ನು ವಿವಾಹವಾದಂತಹ ಯಾವ ಮಹಿಳೆಯು ಇಲ್ಲವೇ ಸ್ತ್ರೀಯು ಅನುಸರಿಸುತ್ತಾಳೋ ಅವಳ ಪತಿಯು ಅವಳ ಮೇಲೆ ಅನುರಾಗವನ್ನು ಸೂಚಿಸುವ ಮೂಲಕ ಆತ್ಮೀಯತೆಯನ್ನು ಬೆಳೆಸಿಕೊಳ್ಳುತ್ತಾನೆ. ಇದರಿಂದ ಪತಿ ಪತ್ನಿಯ ನಡುವೆ ಬಿಡಿಸಲಾಗದ ಬಂಧ ಅನ್ನೋದು ಏರ್ಪಟ್ಟು ಅನ್ಯೋನ್ಯತೆ ಅನ್ನೋದು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಾ ಹೋಗುತ್ತದೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.